ಇನ್ನು ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಂಪುಟ ಸಭೆ ಆರಂಭ ಆಗಿದೆ. ಇದರಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಲಾಗುತ್ತೆ ಒಳ ಮೀಸಲಾತಿ ಬಗ್ಗೆ. ಒಳ ಮೀಸಲಾತಿ ಬಗ್ಗೆ ಯಾಕಂದರೆ ಇದು ಸಾಮಾನ್ಯ ಸಂಗತಿ ಅಲ್ಲ. ಇದು ಸಿಎಂ ನೇತೃತ್ವದಲ್ಲಿ ನಡೀತಿರುವಂಥ ಕ್ಯಾಬಿನೆಟ್ ಮೀಟಿಂಗ್, ವಿಧಾನಸೌಧದಲ್ಲಿ ರಾಜ್ಯ ಸಚಿವ ಸಂಪುಟದ ಮೀಟಿಂಗ್. ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಆಗುತ್ತೆ. ಸಂವಿಧಾನದ ಅನುಚ್ಛೇದ ಮುನ್ನೂರ ನಲವತ್ತೊಂದಕ್ಕೆ ತಿದ್ದುಪಡಿಯ ಬಗ್ಗೆ ಚರ್ಚೆ ಆಗುತ್ತೆ. ಇದಾದ ಮೇಲೆ ಒಳ ಮೀಸಲಾತಿ ಬಗ್ಗೆ ಕೇಂದ್ರಕ್ಕೆ ಶಿಫಾರಸು ಮಾಡ್ತಾರೆ. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಯಾಕಂದರೆ ಈ ಮೀಸಲಾತಿ ಅನ್ನುವಂಥ ವಿಚಾರ ಇದೆಯಲ್ಲ, ಇದನ್ನು ಬಹಳ ಅಳದು ತೂಗಿ ಮಾಡಬೇಕು. ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಮೈ ಮೇಲೆ ಬಂತು ಅಂತಲೇ ಅರ್ಥ. ಏನು ಬೇಕಾದರೂ ಆಗ್ಬಿಡ್ಬೋದು. ಇದೇ ಬಿ ಜೆ ಪಿ ಹಿಂದೆ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೈ ಹಾಕಿ ಏನು ಮಾಡ್ಕೊಳ್ತೋ ಗೊತ್ತಿರುವಂಥ ಸಂಗತಿ. ಯಾವ್ಯಾವ ರೀತಿ ಪ್ರತಿಭಟನೆಗಳಾದವು, ಏನು ಎತ್ತ, ಅದರಲ್ಲಿ ಅದರಲ್ಲೂ ಲಂಬಾಣಿ ಜನಾಂಗದವರು, ಬಂಜಾರದವರು, ಬಂಜಾರ ಕಮ್ಯುನಿಟಿಯವರು ಎಷ್ಟರ ಮಟ್ಟಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೇ ಡೆವಲಪ್ಮೆಂಟ್ಗಳಾಯಿತು ಅದನ್ನು ನಾವು ನೀವು ನೋಡಿದ್ದೀವಿ. ಅಂಥದ್ರಲ್ಲಿ ಎಷ್ಟರ ಮಟ್ಟಿಗೆ ಇದನ್ನು ಮಾಡ್ತಾರೆ, ವೆರಿ ಇಂಪಾರ್ಟೆಂಟ್ ಸಂಗತಿ. ರಾಜ್ಯ ಸಚಿವ ಸಂಪುಟ ಮೀಟಿಂಗ್ನಲ್ಲಿ ಈ ವಿಚಾರದ ಬಗ್ಗೆ ಇವತ್ತು ಚರ್ಚೆ ಆಗುತ್ತೆ. ಹೇಗೆ, ಏನು, ಎತ್ತ ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿ ಅದನ್ನು ಕೇಂದ್ರಕ್ಕೆ ಕಳುಹಿಸಿಕೊಡಲಾಗುತ್ತೆ. ಹೈಕಮಾಂಡ್ ಸೂಚನೆ ಮೇರೆಗೆ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರಸ್ತಾಪ ಆಗಿದೆ. ಇದಾದ ಮೇಲೆ ಒಳ ಮೀಸಲಾತಿ ಶಿಫಾರಸು ಬಗ್ಗೆ ಪ್ರಸ್ತಾಪಗಳಾಗ್ತವೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ದಲಿತ ಬಲಗೈ ಸಮುದಾಯದ ನಾಯಕರಿಂದಲೂ ಕೂಡ ಸಹಮತ ವ್ಯಕ್ತವಾಗಿದೆ ಅನ್ನುವಂಥ ಮಾತಿದೆ.